Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ಮಾಡ್ತಾ ಇರುವ ಒಂದು ಪರಿಹಾರದ ಬಗ್ಗೆ ಇದು ಎಲ್ರಿಗೂ ಒಂಥರ ಹತ್ತಿರ ಅಂತ ಹೇಳಬಹುದು. ಯಾಕಂದರೆ ಎಲ್ರಿಗೂ ಬೇಕಾಗಿರುವಂತಹ ಒಂದು ವಿಚಾರನೇ. ಎಲ್ಲ ಸಂಬಂಧಗಳಲ್ಲೂ ಅದರದೇ ಆದಂಥ ಒಂದು ವಿಶಿಷ್ಟತೆ ಇರುತ್ತೆ. ಆ ಸಂಬಂಧಗಳಲ್ಲಿ ಬಿರುಕು ಬಂದಾಗ ಅವರು ನಮ್ಮಿಂದ ದೂರ ಆಗಿದ್ದಾರೆ, ತುಂಬ ಪ್ರೀತಿಯಿಂದ ಇದ್ವಿ, ಗಂಡ ಹೆಂಡತಿ ಆಗಿರಬಹುದು. ಸುಮಾರು ಜನ ಅಕ್ಕ ನಮ್ಮ ಯಜಮಾನರು ಬಿಟ್ಟೋಗಿ ಸುಮಾರು ವರ್ಷಗಳೇ ಆಯಿತು, ಒಂದು ಎರಡು ಮೂರು ವರ್ಷ, ಐದು ಹತ್ತು ವರ್ಷ ಅಂತ ಕೂಡ ಕಮೆಂಟ್ ಮಾಡಿರೋರು ಸುಮಾರು ಜನ ಇದ್ದಾರೆ ಸ್ನೇಹಿತರೆ. ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಬರೀ ಗಂಡ ಹೆಂಡ್ತಿಗೋಸ್ಕರ ಅಂತಲ್ಲ, ಯಾವ ಸಂಬಂಧದಲ್ಲಾದ್ರೂ ನಿಮಗೆ ಮತ್ತೆ ಮುಂದುವರಬೇಕು, ಆ ಜೀವನದಲ್ಲಿ ನಮಗೆ ತುಂಬ ಆಸಕ್ತಿ ಇದೆ, ಅವರು ನಮ್ಮ ಜೀವನದಲ್ಲಿದ್ದರೆ ತುಂಬ ಖುಷಿಯಾಗಿರ್ತೀವಿ ಅನ್ನೋದಾದರೆ ನೀವು ಯಾವ ಸಂಬಂಧಕ್ಕಾದ್ರೂ ಒಂದು ರಿಲೇಷನ್ಶಿಪ್ಗೆ ಈ ಒಂದು ಸ್ವಿಚ್ ವರ್ಡ್ ಹೇಳ್ಕೊಳ್ಬಹುದು ಸ್ನೇಹಿತರೆ. ಸ್ವಿಚ್ ವರ್ಡ್ ಅಂದಿದ ತಕ್ಷಣ ನೀವು ಒಂದು ಏನು ಆಗಲ್ಲ, ಇದರಿಂದ ರಿಸಲ್ಟ್ ಏನು ಇರೋದಿಲ್ಲ ಅಂತ ಮಾತ್ರ ಅಂದ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಈ ಬೇರೆ ಕಂಟ್ರಿಯವರೆಲ್ಲ ನಮಗೆ ಈ ಪಾಶ್ಚಿಮಾತ್ಯ ದೇಶದವರೆಲ್ಲರೂ ನಿಜವಾಗ್ಲೂ ಅವರು ಬಹಳ ನಂಬಿಕೆಯಿಂದ ಇದನ್ನು ಮಾಡ್ತಾರೆ. ಎಷ್ಟು ಸಕ್ಸಸ್ ಲೈಫನ್ನು ಅವ್ರು ಕಂಡಿದ್ದಾರೆ ಅಂದರೆ, ಅವರು ಮಾಡುವ ಪ್ರಯತ್ನದ ಜೊತೆ ಇದನ್ನು ಯಾವಾಗಲೂ ಜೊತೆ ಜೊತೆಯಾಗಿ ತಗೊಂಡೋಗ್ತಾರೆ ಸ್ನೇಹಿತರೆ. ಇದನ್ನು ಸುಮಾರು ಈಗ ನಮ್ಮ ಇಂಡಿಯಾದಲ್ಲೂ ಕೂಡ ಎಷ್ಟೋ ಲಕ್ಷಾಂತರ ಜನ ಇದ್ರ ಬಗ್ಗೆ ತಿಳ್ಕೊಂಡು ಮಾಡ್ತಾ ಇದ್ದಾರೆ. ರಿಸಲ್ಟ್ ಮಾತ್ರ ಮಾ ಸೂಪರಾಗಿ ಬರುತ್ತೆ. ಆದರೆ ಇದಕ್ಕೆ ನಾವು ನಂಬಿಕೆಯಿಂದ ಮಾಡ್ಕೊಳ್ಬೇಕು. ನೀವು ಯಾವುದು ಮಾಡಿದ್ರೂ ನಂಬಿಕೆ ಅನ್ನೋದು ಬಹಳ ಮುಖ್ಯ. ನಾವು ಈಗ ಮಂತ್ರ ಜಪ, ದೇವ್ರನ್ನ ಯಾವ ಥರ ಕೇಳ್ಕೊಳ್ತೀವಿ, ಪೂಜೆಗಳು ಯಾವ ಥರ ಮಾಡ್ತೀವಿ ನಂಬಿಕೆಯಿಂದ, ಅದೇ ಥರನೇ ಅಷ್ಟೇ ಶಕ್ತಿದಾಯಕವಾಗಿರುತ್ತೆ. ಯಾಕೆ ಅಂದರೆ ಪ್ರಕೃತಿ ಅನ್ನುವುದು ಒಂದು ದೇವರು ನಮಗೆ. ಮೊದಲು ಪ್ರಕೃತಿ ಸ್ನೇಹಿತರೆ. ಆ ಪ್ರಕೃತಿಯಲ್ಲಿ ಇಂಥದ್ದು ಸಿಗಲ್ಲ ಅನ್ನೋದಿಲ್ಲ, ಎಲ್ಲ ಸಿಗುತ್ತೆ, ದೊಡ್ಡ ಭಂಡಾರವೇ ಇದೆ. ಆದರೆ ಅದನ್ನು ಉಪಯೋಗ ಮಾಡಿಕೊಳ್ಳುವ ಒಂದು ಮನುಷ್ಯ ಅಂತ ನಾವಿದ್ದೀವಲ್ವ, ಬಹಳ ಬುದ್ಧಿವಂತರಾಗ್ಬಿಟ್ಟಿದ್ದೀವಿ. ನಮಗೆ ಬೇಕಾಗಿರೋದನ್ನು ಬಿಟ್ಟು ಬೇಡದೇ ಇರುವುದನ್ನೇ ಜಾಸ್ತಿ ನಾವು ಅಟ್ರ್ಯಾಕ್ಟ್ ಮಾಡ್ಕೊಳ್ತೀವಿ, ತುಂಬ ಅದಕ್ಕೆ ಆಸೆ ಪಡ್ತಾ ಇರ್ತೀವಿ. ಅದರಿಂದನೇ ವಿಪರೀತವಾಗಿ ವೈಪರೀತ್ಯಗಳು ನಡೆಯೋದು. ನಮಗೆ ಬೇಕಾಗಿರುವಂಥದ್ದು ಅದು ಇನ್ನೊಬ್ರಿಗೆ ಹಾನಿ ಆಗಬಾರ್ದು, ಆ ಥರ ಇರುವಂಥದ್ದನ್ನ ಏನೇ ಕೇಳಿದ್ರೂ ಪ್ರಕೃತಿ ಮಾತ್ರ ಕೊಡದೆ ಬಿಡೋದಿಲ್ಲ. ಅದನ್ನು ನಾವು ನಂಬಿಕೆಯಿಂದ ಮಾಡ್ಕೊಳ್ಬೇಕು. ಈ ಸ್ವಿಚ್ ವರ್ಡ್ಗೆ ಅಷ್ಟು ಶಕ್ತಿ ಇದೆ ಸ್ನೇಹಿತರೆ. ನೀವು ಅಣ್ಣ, ತಮ್ಮ, ಅಕ್ಕ, ತಂಗಿ ಯಾರೇ ಆಗಿರಬಹುದು, ಪೇರೆಂಟ್ಸ್ ಆಗಿರಬಹುದು, ಎಷ್ಟೋ ಜನ ಗಂಡ ಹೆಂಡತಿ ಆಗಿರಬಹುದು, ಕಪಲ್ಸ್, ಈ ಲವ್ವರ್ಸು, ಯಾರೇ ಸ್ನೇಹಿತರು ಯಾರಾದರೂ ಆಗಿರಬಹುದು. ಯಾಕಂದರೆ ಎಲ್ಲ ಸಂಬಂಧಗಳಿಗೂ ಅದರದೇ ಆದ ಒಂದು ವೈಶಿಷ್ಟ್ಯತೆ ಇರೋದ್ರಿಂದ ಯಾವುದನ್ನು ನಾವು ಕಡಿಮೆ ಅಂತ ನೋಡಬಾರ್ದು. ಎಲ್ಲ ಒಂದೇ ಒಂದು ಬ್ಯಾಲೆನ್ಸ್ ಆಗಿ ನಾವು ಅದನ್ನು ನೋಡ್ಕೊಳ್ಬೇಕಾಗುತ್ತೆ. ಬ್ಯಾಲೆನ್ಸ್ ತಪ್ಪಿದ್ರೆ ಈ ರೀತಿ ಅನಾಹುತಗಳು ನಡೆಯುತ್ತೆ. ನೀವು ಈಗ ಎಷ್ಟೋ ಎದುರು ನೋಡ್ತಾ ಇರುವ ನಿಮ್ಮ ಪ್ರೀತಿ ಪಾತ್ರರು ದೂರ ಆಗಿದ್ದಾರೆ, ಕಾರಣಾಂತರಗಳಿಂದ ದೂರ ಆಗಿದ್ದಾರೆ, ಎಷ್ಟೋ ಅವ್ರನ್ನ ಮಾತಾಡಿಸ್ಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೀವಿ ಅನ್ನೋದಾದರೆ ನಿಜವಾಗ್ಲೂ ಸ್ನೇಹಿತರೆ, ಅದು ಯಾವ ಸಂಬಂಧನೇ ಆಗಿರಬಹುದು, ಹಿಂದೆ ಏನಾಗಿದೆ ನೋಡಿ, ಅದನ್ನೆಲ್ಲ ನೀವು ಮರ್ತು ಬಿಡಬೇಕಾಗುತ್ತೆ. ಯಾಕೆ ಹೇಳಿ? ಅವರ ಸಂಬಂಧ, ಅವರ ಪ್ರೀತಿ ನಮಗೆ ಬೇಕು ಅಂತ ನಾವೇನಾದರೂ ಬಯಸ್ತಾ ಇದ್ದೀವಿ ಅನ್ನೋದಾದರೆ ಅದನ್ನೆಲ್ಲ ಬಿಟ್ಟುಬಿಡಬೇಕು. ಮತ್ತೆ ಕೇಳಿದ್ರೆ ಅದು ಮೊದಲಿನ ಸ್ಥಿತಿಗೆ ಬಂದುಬಿಡುತ್ತೆ. ಒಂದು ಅಂಡರ್ಸ್ಟ್ಯಾಂಡಿಂಗಾಗಿ ನೀವು ಮಾತಾಡ್ತಾ ಅವ್ರನ್ನ ನೀವು ಈ ಒಂದು ಸ್ವಿಚ್ ವರ್ಡನ್ನು ಹೇಳ್ಕೊಳ್ತಾ, ಇದು ಈ ಸ್ವಿಚ್ ವರ್ಡ್ಸ್ ಎಲ್ಲ ನಮಗೆ ಇಂಗ್ಲೀಷಲ್ಲೇ ಬರೋದು ಸ್ನೇಹಿತರೆ. ಯಾಕೆ ಅಂತೀರಾ? ಈ ಪಾಶ್ಚಿಮಾತ್ಯ ದೇಶದವರಲ್ವ ಕಂಡಿಡ್ದಿರೋದು. ಹಾಗೆ ಆ ಪ್ರಕೃತಿಯಿಂದ ಯಾವ ಒಂದು ಮಂತ್ರಗಳನ್ನು ನಾವು ನಂಬಿ ಜಪ ಮಾಡ್ತೀವಿ ನೋಡಿ, ನಮ್ಮ ಮಂತ್ರಗಳು ಯಾವ ಥರ ಇದೆ ಆ ರೀತಿ ಅವ್ರಿಗೆ ಇದು ಮಂತ್ರ, ಈ ಮಂತ್ರಗಳು ಈ ರೀತಿಯೇ ಇರುತ್ತೆ. ಇದನ್ನು ನೀವು ಹಾಗೆ ಹೇಳ್ಕೊಳ್ಬೇಕಾಗುತ್ತೆ. ಸ್ವಿಚ್ ವರ್ಡು ಹೀಗಿದೆ ನೋಡಿ, ಅದನ್ನು ನೀವು ಕನ್ನಡದಲ್ಲಿ ಹೇಳ್ಕೊಳ್ಬಹುದು. ನಾನು ಈಸಿಯಾಗೆ ಹೇಳ್ತಾ ಇದ್ದೀನಿ. ಡಿವೈನ್ ವಿನೋಸ್ ರೀಚ್ ಹಾಗೆ ನೇಮ್, ಅಂದರೆ ನೀವು ಆ ನೇಮ್ ಜಾಗದಲ್ಲಿ ಯಾರ ಹೆಸರು ಹೇಳ್ಕೊಳ್ಬೇಕು ಅಂತ ಇರ್ತೀರ ನೋಡಿ, ಅವರ ಹೆಸರು ಹೇಳ್ಕೊಳ್ಬೇಕಾಗುತ್ತೆ. ಆಮೇಲೆ bring amazing sweet call now ಅಂತ ಹೇಳ್ಕೊಳ್ಳಿ. ಇನ್ನೊಂದು ಸರಿ ಹೇಳ್ತೀನಿ, ಡಿವೈನ್ ವಿನೋಸ್ ರೀಚ್ ಆಮೇಲೆ ನೇಮ್ ಅಂತ ಹೇಳ್ಕೊಳ್ಬೇಕಾಗುತ್ತೆ. Bring amazing sweet call now ಅಂತ ಹೇಳ್ಕೊಳ್ಳಿ ಸ್ನೇಹಿತರೆ. ಆ ನೇಮ್ ಹತ್ರ ಮಾತ್ರ, ಅಂದರೆ ಆ ಹೆಸರ ಹತ್ರ ನಿಮಗೆ ಯಾರ ಹೆಸರು ಅಂದರೆ ನಿಮ್ಮ ಪ್ರೀತಿ ಪಾತ್ರರು ದೂರ ಆಗಿರ್ತಾರಲ್ವ, ಅವರ ಹೆಸರನ್ನು ನೀವು ಬರ್ಕೊ ಹೇಳ್ಕೊಳ್ಬೇಕಾಗುತ್ತೆ.
ಬರೆದು ಮಾಡ್ಕೊಳ್ತೀವಿ ಅನ್ನೋದಾದರೆ ತಪ್ಪದೆ ನೀವು ಬರೆದು ಬಿಟ್ಟು ಎಷ್ಟು ಸಾರಿ ಆದ್ರೂ ಈ ಮಂತ್ರವನ್ನು ಹೇಳ್ಕೊಳ್ಳಿ. ಈ ಸ್ವಿಚ್ ವರ್ಡನ್ನು ನಿಮಗೆ ತಪ್ಪದೆ ಈ ಒಂದು ಸ್ವಿಚ್ ವರ್ಡಿಂದ ಬಹಳ ಶಕ್ತಿದಾಯಕವಾದ ರಿಸಲ್ಟ್ ಅನ್ನೋದು ತಪ್ಪದೇ ಸಿಗುತ್ತೆ. ನಿಮಗೆ ತುಂಬ ಖುಷಿಯಾಗುತ್ತೆ. ಇಷ್ಟು ಸುಲಭವಾದ ವಿಧಾನವನ್ನು ಯಾವುದೇ ದಿನ, ಯಾವುದೇ ಸಮಯ, ಯಾವ ಒಂದು ದಿನವಾದರೂ ನೀವು ಮಾಡ್ಕೊಳ್ಬಹುದು. ಈ ಸುಲಭ ವಿಧಾನ ಫಾಲೋ ಮಾಡಿ, ಎಲ್ರಿಗೂ ಒಳ್ಳೆಯದಾಗಲಿ.